ಈ ಕಾಲೇಜು ನಾನು ಬೆಳೆದಂಥ ಸುಮಾರು 40 ವರ್ಷಗಳ ಮುಂಚೆ ನಾನು ನಿಮ್ಮಾಗೆ ಇಲ್ಲಿ ಆಟ ಆಡಿ, ಅಂದರೆ ಪಾಠವನ್ನು ಇದು ಮಾಡಿ ನಾನು ಕಲಿತಂಥ ಈ ಒಂದು ಕಾಲೇಜು. ಈ ಕಾಲೇಜೊಟ್ಟಿಗೆ ನನ್ನ ಸಂಬಂಧ ಅಂದರೆ ಈ ಕಡೆಯಿಂದ ಯಾವಾಗಲೂ ಹೋಗುವಾಗಲೂ ನನಗೆ ನಾನು ಎಲ್ಲರ ಹತ್ರ ಹೇಳಿಕೊಂಡು ಇದು ನಾನು ಕಲಿತ ಕಾಲೇಜು ಅನ್ನುವಂಥದ್ದು. ಇದರ ಬಗ್ಗೆ ನನಗೆ ಅತೀವ ಹೆಮ್ಮೆ ಇದೆ. ನಮ್ಮ ಸಮಯ ಆವಾಗ ಅಂದರೆ 1987 ಆ ಟೈಮ್ನಲ್ಲಿ ಈ ವಠಾರದಲ್ಲಿ ಅಂಥ ಇಂಡಸ್ಟ್ರೀಸ್ ಇರಲಿಲ್ಲ, ಕೆಲಸದ ಆಪರ್ಚುನಿಟಿ ಇರಲಿಲ್ಲ, ಕೆಲಸಕ್ಕೆ ತುಂಬಾ ಕಷ್ಟ ಇತ್ತು ಆ ಸಮಯ. ಮತ್ತು ಈಗಕ್ಕೆ ಹೋಲಿಸಿದರೆ ಅದು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ ಆ ಸಮಯದಲ್ಲಿ. ಆ ಟೈಮ್ ಸಮಯದಲ್ಲಿ ನಮಗೆ ನಾವು ನಮ್ಮ ಈ ಕಾಲೇಜಿನ ಇದು ವ್ಯವಸ್ಥೆ ಕೂಡ ಅಂದರೆ ಅಷ್ಟೊಂದು ಈಗ ನಿಮ್ಮಲ್ಲಿ ಈಗ ನಾನು ಬರುವಾಗ ನೋಡಿದೆ ಅಂದರೆ ನೀವು ಮಾಡಿದಂಥ ವ್ಯವಸ್ಥೆ ಅಥವಾ ನಿಮ್ಮ ಈ ಇದು ನೋಡಿದರೆ ಅಂದರೆ ಯಾವುದೇ ಒಂದು ಕಾರ್ಪೊರೇಟ್ ಸಂಸ್ಥೆಗೆ ಅಥವಾ ಒಂದು ಪ್ರೈವೇಟ್ ಸಂಸ್ಥೆಗೆ ಯಾವುದೇ ರೀತಿಯ ಕಮ್ಮಿ ಇಲ್ಲ. ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ನೀವು ಮ್ಯಾನೇಜ್ ಮಾಡಿ ಇದನ್ನು ಆರ್ಗನೈಸ್ ಮಾಡಿದ್ದೀರಿ.
ಕಥೆಯನ್ನು ಕನಿಷ್ಠ ನೀವು ತಿಂಗಳಿಗೆ ಒಂದಾದರೂ ನೀವು ಓದಬೇಕು. ಒಂದೊಂದು ಟಾರ್ಗೆಟ್ ಇಟ್ಕೊಳ್ಳಿ. ದಿನಕ್ಕೆ 1 ಗಂಟೆ ನಾನು ಕೌಶಲ್ಯ ಅಭಿವೃದ್ಧಿಗೆ ನಾನು ವಿನಿಯೋಗಿಸ್ತೇನೆ. ಸೆಮಿಸ್ಟರ್ಗೆ ಒಂದು ಅಥವಾ ಎರಡು ಒಂದು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ನಾನೊಂದು ಎಕ್ಸ್ಟ್ರಾ ಕೋರ್ಸ್ ಮಾಡ್ತೇನೆ. ತಿಂಗಳಿಗೆ ಒಂದು ನಾನು ಇಂತಹ ಸಾಧಕರ ಸ್ಟೋರಿಯನ್ನು ಓದ್ತೇನೆ, ಬಯೋಗ್ರಫಿ ಓದ್ತೇನೆ. ಇಂತಹ ಕೆಲವೆಲ್ಲ ನೀವು ನಿಮ್ಮ ಏನು ದಿನಚರಿಗೆ ಅದನ್ನು ಆ್ಯಡ್ ಮಾಡಿದರೆ ಖಂಡಿತ ನಿಮಗೆ ಈ ಸೊಸೈಟಿಯಲ್ಲಿ ಒಳ್ಳೆಯ ಮಾನ್ಯತೆ ಸಿಗ್ತದೆ. ಎಜುಕೇಷನ್ ಒಟ್ಟಿಗೆ ಇನ್ನೂ ನೀವು ಏನೇನೋ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹರೀಶ್ ಶೆಟ್ಟಿ ಅವರೇ ಹಾಗೂ ನನ್ನ ವಿಶ್ವನಾಥ್ ಸ್ನೇಹಿತರಾದ ವಿಶ್ವನಾಥ್ ಹಾಗೂ ಸ್ನೇಹಿತರಾದ ಜಯಶ್ರೀ ಮತ್ತು ಪ್ರತಿಕಾ ಅವರೇ ಹಾಗೂ ವೇದಿಕೆಯ ಎದುರಿರುವ ನನ್ನ ಪ್ರೀತಿಯ KPTಯ ವಿದ್ಯಾರ್ಥಿಗಳೇ ಮತ್ತು ನಿಮ್ಮ ಎಲ್ಲ ಕ್ಲಾಸ್ ರೆಪ್ಗಳಿಗೆ ಅಭಿನಂದನೆಗಳು. ಇವತ್ತಿನ ದಿನ ನಮ್ಮ ಯೂನಿಯನ್ ಡೇ ಮಾಡುವಂಥ ಒಂದು ಯೂನಿಯನನ್ನು ಒಟ್ಟು ಮಾಡುವಂಥ, ಸಂಘಟನೆ ಮಾಡುವಂಥ ಕಾರ್ಯಕ್ರಮ. ಸೊ ನಿಮ್ಮ ಬಾಳಿನ ಹೇಗೆ ಇರಬೇಕು, ಹೇಗೆ ನಿಮ್ಮ ಜೀವನವನ್ನು ರೂಪಿಸಬೇಕು ಹೇಳಿ ಈಗ ತಾನೇ ಅತಿಥಿಗಳು, ಅಧ್ಯಕ್ಷರೆಲ್ಲ ಮಾತಾಡಿದ್ದಾರೆ. ಇವತ್ತಿನ ಈ ನಾಯಕತ್ವ ಬೆಳವಣಿಗೆಗೋಸ್ಕರ ಈ ನಿಮ್ಮ ಕ್ಲಾಸ್ ರೆಪ್ಪಲ್ಲಿ ಇಲ್ಲಿ ಒಟ್ಟಿಗೆ ಇದ್ದಾರೆ. ಅವರು ಮಾತ್ರ ನಾಯಕರಲ್ಲ, ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ನಾಯಕತ್ವ ಇದೆ. ನಿಮ್ಮೊಳಗಿರುವ ನಾಯಕನನ್ನು ನೀವೇ ಹೊರಗೆ ತರಬೇಕು. ಯಾವುದೋ ಹಿಂಜರಿಯದೆ, ಯಾವುದರಲ್ಲಿಯೂ ನರ್ವಸ್ ಆಗದೆ ನಿಮ್ಮನ್ನು ನೀವು ಮೇಲೆತ್ತಿಕೊಂಡು ಬರಬೇಕು. ನಿಮ್ಮ ಕ್ಲಾಸಲ್ಲಿ ನೀವು ಹೇಳ್ತೀರಿ, ಅವನಿಗೆ ಭಯಂಕರ ಡೇರ್ ಮಾರ್ರೆ. ಆಗತ್ತು, ಪ್ರತಿಯೊಬ್ಬರಿಗಲೇ ಡೇರ್ ಉಂಟು. ಆ ಡೇರ್ನ ಸಮರ್ಪಕವಾದ ಒಳ್ಳೆ ನಾಲೆಜ್ ಇರಲಿ, ಅದನ್ನು ಅರ್ಥರಹಿತವಾಗಿ ಆ ಡೇರನ್ನು ಯೂಸ್ ಮಾಡಿದರೆ ಅವ ನಾಯಕನಾಗ್ತಾನೆ. ಡೇರು ಅಂತ ಹೇಳಿ ಮಂಡೆಯನ್ನು ಬಂಡೆಗಲ್ಲಿಗೆ ತಾಗಿಸಿದರೆ ಅದನ್ನು ಅವನ ಧೈರ್ಯ ಹೇಳುವುದಿಲ್ಲ. ಧೈರ್ಯದೊಟ್ಟಿಗೆ ಅವನ ಅನುಭವ ಮತ್ತು ಆ ಧೈರ್ಯವನ್ನು ಸಮರ್ಪಕವಾಗಿ ಯೂಸ್ ಮಾಡಿದರೆ ಅವ ಒಬ್ಬ ನಾಯಕ ಆಗ್ತಾನೆ.
ಆಗಿ ಆನಂತರ ಯಾವ ರೀತಿ ಮುಂದುವರೆದು ಈ ಮಟ್ಟಕ್ಕೆ ಬೆಳೆದು ಬಂದಿದ್ದಾರೆ ಅಂತೇಳಿ, ಅದಕ್ಕಾಗಿ ಅವರನ್ನೇ ತರಿಸ್ಬೇಕಂತೇಳಿ ನಾವು ಹೇಳುವಾಗ ತುಂಬಾ ಖುಷಿಯಿಂದ ಒಪ್ಪಿ ಬಂದಿರ್ತಾರೆ.